ಸ್ನೇಹಿತರೆ ನಮಸ್ಕಾರ. ಇವತ್ತು 26ನೇ ತಾರೀಕು ಡಿಸೆಂಬರ್. ನಾನಿವಾಗ ನಿನ್ನೆ ಊರಿಗೆ ಬಂದಿದ್ದೇನೆ. ಈಗ ಬಜಗೋಳಿ, ಕಾರ್ಕಳ ತಾಲೂಕು ಬಜಗೋಳಿಯಲ್ಲಿದ್ದೀನಿ. ನಿನ್ನೆ ಬರಬೇಕಾದ್ರೆ ಈ ಲೈವ್ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ಇವಾಗ ಸರ್ಕಾರಿ ಅಧಿಕಾರಿಗಳಿಗೆ ಮತ್ತು ಪೊಲೀಸರಿಗೆ ನಾವೊಂದು ಸ್ಪಷ್ಟ ಸಂದೇಶ KRS ಪಕ್ಷದಿಂದ ನೀಡೋಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಈಗ ನಾನು ನಿನ್ನೆ ಬೆಂಗಳೂರಿಂದ ನಮ್ಮ ಊರಿಗೆ ಬರಬೇಕಾದ್ರೆ 5-6 ಸರ್ಕಾರಿ ವಾಹನಗಳನ್ನು ನೋಡಿದ್ವಿ. ನಿನ್ನೆ ಬಹುತೇಕರು ಬೆಳಿಗ್ಗೆ ಉಡುಪಿಯಲ್ಲಿ ಒಂದು ನಾವು ಹಿಡಿದಂಥ ನೀರಾವರಿ ಇಲಾಖೆ ವಾಹನವನ್ನು ಏನು ಹಿಡಿದಿದ್ವಿ, ವೆಹಿಕಲ್ ನಂಬರ್ KA 25 G 1448, ಸಾಧಾರಣ 2 ಗಂಟೆ 2.25 ಗಂಟೆ ಅಷ್ಟು ಲೈವ್ ಮಾಡಿದ್ವಿ. ನಾವು ಏನು ನಾವು ಕಾನೂನಾತ್ಮಕವಾಗಿ ಪ್ರಶ್ನೆಗಳನ್ನು ಮಾಡಬೇಕು ಅಷ್ಟೇ ಮಾಡಿದ್ವಿ. ನಾನು ನಿರಂತರವಾಗಿ ಅಲ್ಲಿ ಉಡುಪಿ ತಂಡ ಏನಿತ್ತು ಆ ವಾಹನವನ್ನು ನಿಲ್ಲಿಸಿ ಪ್ರಶ್ನೆ ಮಾಡಿದ್ದು. ನೀವು ನೋಡಿದ್ದೀರಾ, ಇವರು ಸರ್ಕಾರಿ ಅಧಿಕಾರಿಗಳು ಸ್ವಂತ ಬಳಕೆಗೆ ಅವ್ರು ಯಾವುದಾದ್ರೂ ಕೆಲಸದಲ್ಲಿ ಬಂದಿದ್ರೆ ಅಥವಾ ಅವರೊಬ್ಬರೇನೆ ಯಾವುದಾದ್ರೂ ಡ್ಯೂಟಿ ಮೇಲೆ ಬಂದಿದ್ರೆ KRS ಪಕ್ಷದವರದ್ದು ಯಾವ ಅಭ್ಯಂತರನೂ ಇಲ್ಲ. ಆದರೆ ಇವ್ರು ಏನು ಮಾಡ್ತಾರೆ, ಯಾವುದಾದ್ರೂ ಒಂದಾದ್ರೆ ಕೆಲಸ ಹಾಕಿಸ್ಕೊಳ್ಳೋದು ಬೇಕಂತಾನೆ ಯಾವುದೋ ಅಕ್ಕಪಕ್ಕ ಜಿಲ್ಲೆಗಳಿಗೆ, ಮಧ್ಯದಲ್ಲಿ ಆ ಗಾಡಿನ ಎಲ್ಲೆಲ್ಲೋ ತಗೊಂಡು ಹೋಗೋದು, ಆಮೇಲೆ ನಾಳೆ ಮತ್ತೆ ಕಂಟಿನ್ಯೂ ಮಾಡೋದು, ಈ ಥರ ಆಗ್ತಾ ಇದ್ದಾರೆ. ನಿನ್ನೆ ನೀರಾವರಿ ಇಲಾಖೆ ನಾವು ಏನು ಗಾಡಿ ಹಿಡ್ದಿದ್ದೀವಿ ಅಲ್ಲೇ ಆಗಿರೋದು ಅಷ್ಟೇನೆ. ಆ ವ್ಯಕ್ತಿ ನಮಗೆ ಬಂದಿರೋ ಮಾಹಿತಿ, 2 ಮಾಹಿತಿ ಬಂದಿತ್ತು. ಒಂದು, ಧಾರವಾಡದಿಂದ ಯಾರೋ ಫೋನ್ ಮಾಡಿಬಿಟ್ಟು ಈ ಥರದೊಂದು ವಾಹನ ಉಡುಪಿಗೆ ಹೋಗ್ತಾ ಇದೆ, ಅದರಲ್ಲಿ ಫ್ಯಾಮಿಲಿ ಸಮೇತ ಹೋಗ್ತಾ ಇದೆ, ಮತ್ತು ಅದರಲ್ಲಿ ನಗದು ಹೋಗ್ತಾ ಇದೆ, ಕ್ಯಾಶ್ ತಗೊಂಡು ಹೋಗ್ತಾ ಇದ್ದಾರೆ. ಅಂದರೆ ಕ್ಯಾಶ್ ಅಂದ್ರೆ ಏನು, ಸಾವಿರದಲ್ಲೆಲ್ಲ ಲಕ್ಷಗಟ್ಟಲೆ ಕ್ಯಾಶ್ ಹೋಗ್ತಾ ಇದೆ ಅಂತ ಮಾಹಿತಿ ಬಂದಿತ್ತು. ನೀವು ಕೇಳ್ಬೋದು, ನೀವು ಅದನ್ನ ಪೊಲೀಸಿಗೆ ಯಾರು ಇನ್ಫಾರ್ಮ್ ಮಾಡಿಲ್ಲ, ಯಾಕೆ ಇನ್ಫಾರ್ಮ್ ಮಾಡಿಲ್ಲ ಅಂತ. ಆದರೆ ನಮ್ಮ ಉದ್ದೇಶ ಇದ್ದಿದ್ದಿಷ್ಟೇ, ಇಲ್ಲಿ ಒಂದೇ ಕಲ್ಲಿಗೆ 2 ಹಕ್ಕಿ ಹೊಡಿಬೇಕು ಅಂತ. ಒಂದು, ಆ ಕ್ಯಾಶ್ ಏನಿರುತ್ತೆ ಆಟೋಮೆಟಿಕ್ ಆಗಿ ನಾವು ಪೊಲೀಸಿಗೆ ಹ್ಯಾಂಡ್ ಓವರ್ ಮಾಡಿದ್ರೆ ಅವರಲ್ಲಿ ಗಾಡಿ ಸೀಸ್ ಮಾಡ್ತಾರೆ, ಅಲ್ಲಿರೋ ಏನು ವಸ್ತುಗಳಿರ್ತವೆ ಅದನ್ನ ಸರ್ಚ್ ಮಾಡ್ತಾರೆ. ಹಾಗಾಗಿ ಅದು ಮಾಡೋಣ ಅಂದ್ಕೊಂಡೆ. ಇನ್ನೊಂದು ಏನಂದ್ರೆ, ಸರ್ಕಾರಿ ವಾಹನವನ್ನು ದುರುಪಯೋಗ ಯಾರು ಮಾಡ್ತಾರೆ ಅವರಿಗೆ ಒಂದು ಸ್ಪಷ್ಟ ಮೆಸೇಜ್ ಕೊಡೋದು, ಅವ್ರ ಮೇಲೆ FIR ಮಾಡಿಸಿ ಕಾನೂನು ರೀತಿಯ ಒಳಗಡೆ ತರುವಂಥ ಒಂದು ಪ್ರಯತ್ನ ಮಾಡಿದ್ವಿ. ಆದರೆ ನಾವು ಒಂದು ರೀತಿಯಲ್ಲಿ ವಿಫಲ ಆದ್ವಿ. ಇದರಲ್ಲಿ ಕೆಲವರು ಪ್ರಶ್ನೆ ಮಾಡಿದ್ದಾರೆ, ನಮ್ಮ ಸ್ಥಳೀಯರು ಯಾರಿದ್ದಾರೆ, ಉಡುಪಿ ಜಿಲ್ಲಾ ತಂಡ ಮತ್ತು ತಾಲೂಕುಗಳಲ್ಲಿದ್ದಾರೆ, ಅವರಿಗೆ ಕೆಲವರು ನಮ್ಮವರೇ ಕೇಳಿದ್ರಂತೆ, ನೀವು ಯಾಕೆ ಆ ವಾಹನನ ಬಿಟ್ಕೊಟ್ರಿ ಅಂತ. ನೀವು ಒಂದು ಅರ್ಥ ಮಾಡ್ಕೋಬೇಕು, ಸರ್ಕಾರಕ್ಕೆ ಎಷ್ಟು ಪವರ್ ಇರುತ್ತೆ ಅಂದರೆ, ನಾವೇನಾದರೂ ಪೊಲೀಸರ ಮೇಲೆ ಒತ್ತಡ ಹಾಕೋದು, ಆ ಸರ್ಕಾರಿ ಅಧಿಕಾರಿಗಳಿಗೆ ಇನ್ನೂ ಹೆಚ್ಚಿನ ಒತ್ತಡ ಹಾಕೋದು ಮಾಡಿದರೆ ಇವ್ರಿಗೆ ಏನು ಕಷ್ಟ ಇಲ್ಲ. ಯಾಕಂದರೆ ಹ್ಯಾಂಡ್ ಇನ್ ಗ್ಲೌ, ಸರ್ಕಾರಿ ಅಧಿಕಾರಿಗಳು ಮತ್ತು ಪೊಲೀಸರು ಹ್ಯಾಂಡ್ ಇನ್ ಗ್ಲೌ ಇಮ್ಮಿಡಿಯೇಟ್ ಆಗಿ ನಿಮ್ಮ ಮೇಲೆ FIR ಮಾಡ್ತಾರೆ. ಆವಾಗ ಅವರನ್ನು ಬಿಡಿಸ್ಕೊಳ್ಳೋಕ್ಕೆ, ಇಲ್ಲಿ ನಾನು ಸ್ಥಳೀಯವಾಗಿ ಹೇಳ್ಬೇಕಾದ್ರೆ ಉಡುಪಿ ಜಿಲ್ಲೆಯಲ್ಲಿ ಯಾರಿದ್ದಾರೆ ಇವರನ್ನು ಬಿಡಿಸ್ಕೊಳ್ಳೋಕ್ಕೆ ನಮ್ಮಿಂದ ಬೆಂಗಳೂರಲ್ಲಿದ್ದು ಇದು ಮಾಡೋಕ್ಕಾಗೋದಿಲ್ಲ. ಇಲ್ಲಿ ಯಾವುದೋ ಒಂದು ಏನು ಎಕ್ಸ್ಪೀರಿಯನ್ಸ್ಡ್ ತಂಡ ಇರ್ತೀರ, ನಾವು ಅವರಿಗೆ ಹೇಳಿಬಿಟ್ಟು ಇದನ್ನು ಮಾಡಿಸ್ಬೋದಿತ್ತು. ನಮಗೆ FIRಗಳು ಆಗೋದು ಭಯ ಅಲ್ಲ, ಆದರೆ ಆ ಮುಂದಿನ ಕಾರ್ಯ ಇದು ಕಾನೂನು ಪ್ರಕ್ರಿಯೆ ಏನಿರುತ್ತೆ ಆ ಪ್ರಕ್ರಿಯೆಯಲ್ಲಿ ನಾವು ಕೆಲವರು ಅನುಭವಿಸಬೇಕಾದಂತಹ ಇದು ಹೊಸಬ್ರಿಗೆ ಅದು ತುಂಬ ಕಷ್ಟ ಆಗುತ್ತೆ. ಯಾಕಂದ್ರೆ ಬೈಲ್ ತಗೋಬೇಕು, ಅದು ಮಾಡಬೇಕು, ಇದು ಮಾಡಬೇಕಂತ. ಹಾಗಾಗಿ ಇದು ನಾವು ಅವರಿಗೆ ಸ್ಪಷ್ಟ ಇದು ಕೊಡ್ತಾ ಇರೋದು, ಯಾಕೆ ಮಾಡಿಲ್ಲ, ನಾವೇನು ಕಾನೂನು ಮಾಡಿದ್ದೀವಿ. ಪದೇ ಪದೇ ಅಲ್ಲಿ ಇದು ಸಾರ್ವಜನಿಕರು ಹೇಳಿದ್ದಾರೆ, ಡಿಕ್ಕಿ ಓಪನ್ ಮಾಡಿ, ಡಿಕ್ಕಿ ಓಪನ್ ಮಾಡಿ ಅಂತ ಪದೇ ಪದೇ ಹೇಳಿದ್ದಾರೆ ಅಧಿಕಾರಿಗೆ. ಆದರೆ ಅವ್ರು ಮಾಡಿಲ್ಲ. ಪೊಲೀಸರು ಬಂದರು, ಅವ್ರ ಹತ್ರನೂ ಹೇಳಿದ್ದಾರೆ ಡಿಕ್ಕಿ ಓಪನ್ ಮಾಡಿಸಿ ಅಂತ, ಅವರು ಮಾಡಿಲ್ಲ. ಕೊನೆಗೆ ಏನು ಮಾಡಿದ್ರು, ನಾನೇ ನೇರವಾಗಿ ಹೇಳಿದೆ ನಮ್ಮ ತಂಡದವರಿಗೆ, ನೀವು ಏನು ಮಾಡಬೇಡಿ, ನೀವು ದೂರು ಕೊಡಬೇಡಿ, ಪೊಲೀಸರು they are duty bound. ಯಾವುದೇ ಸರ್ಕಾರಿ ವಾಹನ ಈ ಥರ ಮಿಸ್ಯೂಸ್ ಆಗ್ತಾ ಇದ್ರೆ, ನಾನು ಅದಕ್ಕೆ ಮುಂದೆ ಹೇಳ್ತೀನಿ ಯಾವ ಸೆಕ್ಷನ್ ಕೆಳಗಡೆ ಬರುತ್ತೆ ಅದನ್ನು ಹೇಳ್ತೀನಿ. They are duty bound to register in FIR. ಆದರೆ ನಿನ್ನೆ ಭರತೇಶ್ ಅನ್ನೋರು PSI, ಯಾರು ಉಡುಪಿ ಟೌನ್ ಪೊಲೀಸ್ ಭರತೇಶ್ ಅವರು, ನಾನು ನನ್ನ ಜೊತೆ ಮಾತಾಡಿರೋ ಆಡಿಯೋನು ಇದ್ರ ಜೊತೆಗೆ ಹಾಕ್ತಾ ಇದ್ದೀನಿ ನಾನು, ನೀವು ಕೇಳಿಸ್ಕೊಳ್ಳಿ ಪೊಲೀಸರು ಯಾವ ರೀತಿ ಬಕೆಟ್ ಹಿಡಿಯೋ ಕೆಲಸ ಮಾಡ್ತಾ ಇದ್ದಾರೆ ಸರ್ಕಾರದ ಜೊತೆ ಅಂತ. ಈಗ ಮುಂದಿನ ವಿಚಾರ ಹೇಳ್ತೀನಿ. ಇದು ನಿನ್ನೆ ವಿಚಾರ ಆಯಿತು. ನಾನು ಅಲ್ಲಿಂದ ಬರ್ಬೇಕಾದ್ರೆ, ಬೆಂಗಳೂರಿಂದ ಬರಬೇಕಾದ್ರೆ, ಧರ್ಮಸ್ಥಳ ಸೈಡ್ ಬರಬೇಕಾದ್ರೆ ಒಂದು 2-3 ವೆಹಿಕಲ್, 2-3ರಿಂದ 4 ವೆಹಿಕಲ್ಗಳಷ್ಟು ನಮ್ಮ ಮುಂದೆ ಪಾಸ್ ಆಗಿದ್ವು. ಆದರೆ ನಾನು ಫ್ಯಾಮಿಲಿ ಜೊತೆ ಬಂದಿದ್ದರಿಂದ ಯಾವುದೂ ನಿಲ್ಸಕ್ಕೆ ಹೋಗಿಲ್ಲ. ಮತ್ತು ರಾತ್ರಿ 8, 8:30 ಗಂಟೆ ಆಗಿತ್ತು. ಸೊ ಆ ಸಮಯದಲ್ಲಿ ಒಂದು ವಿಡಿಯೋಗಳು ಸರಿಯಾಗಿ ಬರೋದಿಲ್ಲ, ಮತ್ತು ಅದು ಕಾಡು ಇರೋ ಜಾಗ ಆದ್ರಿಂದ ನಿಮ್ಗೆ ನೆಟ್ವರ್ಕ್ ಸರಿಯಾಗಿ ಸಿಗುತ್ತೆ, ಕಂಟಿನ್ಯೂಸ್ ಲೈವ್ ಮಾಡೋಕ್ಕಾಗತ್ತ ಧೈರ್ಯ ಇರೋದಿಲ್ಲ. ಹಾಗಾಗಿ ಅನವಶ್ಯಕವಾಗಿ ಈ 3 ಕಾರಣಗಳಿಗೆ, ಒಂದು ಫ್ಯಾಮಿಲಿ ಜೊತೆ ಇರೋದ್ರಿಂದ, ಇನ್ನು ಲೈವ್ ಮಾಡೋದು ಸಮಸ್ಯೆ ಇರೋದು, ಇನ್ನೊಂದು ಕತ್ಲಾಗಿರೋದು, ಈ 3 ಕಾರಣಗಳಿಂದ ನಾನು ಯಾವ ಗಾಡಿನೂ ನಿಲ್ಸಕ್ಕೆ ಹೋಗಿಲ್ಲ. ಇದೆಲ್ಲ ಅವಕಾಶ ಮುಂದಕ್ಕೆ ಸಿಗುತ್ತೆ ಅಂತ ಬಿಟ್ಬಿಟ್ಟೆ ಅಷ್ಟೇ. ಈಗ ನಿನ್ನೆಯಿಂದ ಪ್ರಾರಂಭವಾಗಿ 25ನೇ ತಾರೀಕು ನಿನ್ನೆನೇ ಬಹುತೇಕರು ಹೊರಟಿದ್ದಾರೆ ಗೊತ್ತು. ಈಗ ಇವತ್ತು ಒಂದು ದಿವಸ CL ಹಾಕ್ಬಿಟ್ರೆ ನಾಳೆ ರಜಾ, 4ನೇ ಸ್ಯಾಟರ್ಡೆ, ಭಾನುವಾರ ರಜಾ, ಸೊ ಕಂಟಿನ್ಯೂಸ್ 4 ದಿವಸ ರಜಾ ಸಿಗ್ತಾ ಇದೆ. ಇಂಥವ್ರನ್ನ KRS ಪಕ್ಷದವರು, ನೀವು ನಿಮಗೆ ಯಾರ್ಯಾರು ಈ ಥರ ಗಾಡಿಗಳನ್ನು ತಗೊಂಡು ಹೋಗ್ತೀರಾ, ನಿಮ್ಮ ಸ್ವಂತ ಫ್ಯಾಮಿಲಿಗಿರ್ಬೋದು ಅಥವಾ ಬೇರೆ ಯಾವ್ದಾದ್ರು ಮಕ್ಕಳನ್ನ ನೋಡಿ, ಉಡುಪಿಗೆ ಬಂದಿದ್ದು ಯಾಕೆ, ಆ ಮಗಳನ್ನ ಕಾಲೇಜಿಗೆ ಬಿಡಕ್ಕಂತ, ಅಂದರೆ ಅಲ್ಲಿ ಏನೋ ಕೆಲಸ ಇತ್ತಂತ ಕಾಲೇಜಲ್ಲಿ, ಇಂಥದಕ್ಕೆ ಬಳಸ್ತಾ ಇದ್ದಾರೆ. ಈಗ ಯಾರ್ಯಾರು ನೀವು ಬೆಂಗಳೂರಿಂದ ಹೊರಟಿದ್ದೀರಾ ಅವ್ರಿಗೆ ಹೇಳ್ತಾ ಇರೋದು ಇಷ್ಟೇನೆ, KRS ತಂಡದವರು ಇನ್ನು 2 ದಿವಸದಲ್ಲಿ ಎಲ್ಲ, ನಾವು ಜೂನ್ ತಿಂಗಳಲ್ಲಿ ಇದೇ ರೀತಿಯಲ್ಲಿ ಒಂದು 19 ಟೋಲ್ಗಳಲ್ಲಿ ಕಾರ್ಯಾಚರಣೆಯನ್ನು ಮಾಡಿದ್ವಿ. ಒಂದು 2 FIRಗಳನ್ನು ಮಾಡಿದ್ರು. ಅಯೋಗ್ಯರು ಯಾರಿರ್ತಾರೆ ಅವ್ರಿಗೆ ಇದೆಲ್ಲ ಅರ್ಥ ಆಗ್ತಾ ಇಲ್ಲ, ಅವ್ರ ಸಂವೇದನೆಯನ್ನು ಕಳ್ಕೊಂಡಿದ್ದಾರೆ. ಅವರು ಏನಂದ್ರೆ ನಮ್ಮ ಹತ್ರ ಅಧಿಕಾರ ಇದೆ, ಬಲ ಇದೆ. ನಾವು ಅಧಿಕಾರಿಗೆ ಹೇಳೋದು ಇಷ್ಟೇನೆ, ನಮ್ಮವ್ರು KRS ಪಕ್ಷದವ್ರು ಯಾರಾದರೂ ಗಾಡಿ ನಿಲ್ಲಿಸಿ ನಿಮಗೆ ಕೇಳೋದು ಎರಡೇ ಪ್ರಶ್ನೆ, ಸರ್ ನಿಮ್ಮ ಹತ್ರ ಇಲ್ಲಿ ಜಿಲ್ಲೆಯಿಂದ ಜಿಲ್ಲೆಗೆ ಹೋಗೋದಕ್ಕೆ ಅಧಿಕೃತ ಏನಾದ್ರು ಪರವಾನಗಿ ಅಂದರೆ ಯಾರು ಹೈಯರ್ ಆಫೀಸರ್ ಕೊಡೋದು ಅಥವಾ ಗೌರ್ಮೆಂಟು ಡೆಪ್ಯುಟೇಷನ್ ಕಳಿಸ್ತಾರೆ, ಇದೆಯಾ ಒಂದು ಕೇಳ್ತೀವಿ. ಲಾಗ್ ಬುಕ್ ಗಾಡಿಯಲ್ಲಿ ಇದೆಯಾ, ಇದು ಎರಡೇ ಪ್ರಶ್ನೆ ಕೇಳ್ತೀವಿ. ಜೊತೆಯಲ್ಲಿ ಯಾರಾದ್ರು ಬೇರೆ ಇದ್ರೆ ಮತ್ತೆ ಇನ್ನೊಂದು ಹೇಳ್ತೀವಿ, ಅಧಿಕಾರಿ ಮತ್ತೆ ಡ್ರೈವರ್ ಇದ್ರೆ ನಮ್ಮವ್ರು ಯಾರೂ ನಿಲ್ಸಲ್ಲ ವೆಹಿಕಲನ್ನು. ಅಲ್ಲಿ ಫ್ಯಾಮಿಲಿಯವರು ಅಥವಾ ಅನ್ನೋನ್ ಪರ್ಸನ್ಸು, ನಮಗೆ ಅವ್ರ ಫ್ರೆಂಡ್ಸ್ ಅಂತ ಅನ್ಸಿರ್ಬೋದು, ಅಥವಾ ಯಾವುದೋ ಐಡೆಂಟಿಟಿ ಕಾರ್ಡ್ ಹಾಕದೆ ಪಬ್ಲಿಕ್ ಥರ ಕಾಣಿಸೋ ವ್ಯಕ್ತಿಗಳು ಆ ವಾಹನದ ಒಳಗಡೆ ಇದ್ರೆ ನಾವು ನಿಲ್ಲಿಸಿ ಪ್ರಶ್ನೆ ಮಾಡ್ತಾ ಇದ್ದೀವಿ ಅಷ್ಟೇನೆ, ಬೇರೆ ಏನು ಮಾಡ್ತಿಲ್ಲ, ಬರೀ ಪ್ರಶ್ನೆ ಮಾಡ್ತೀವಿ. ಆ ಪ್ರಶ್ನೆ ಅವರು ಏನದಕ್ಕೆ ದಾಖಲೆಗಳನ್ನು ಕೊಡ್ಬೇಕಾ, ಸರಿಯಾಗಿ ಕೊಟ್ಟಿಲ್ಲ ಅಂದರೆ ನಾವು ಮಾಡೋದೇನು, 112ಗೆ ಕರೆ ಮಾಡ್ತೀವಿ. ಇಮಿಡಿಯೇಟ್ ಆಗಿ ಕರೆ ಮಾಡಿಬಿಟ್ಟು ಎಲ್ಲ ಕಡೆ ನಮ್ಮದು ಇದು ಮೋಡೆಸ್ ಆಪರಾಂಡಿ ಅಂತ ನೀವು ಅನ್ಕೋಬೋದು. ನಾವೆಲ್ಲ ರೀತಿಯ ಎಲ್ಲ ಕಡೆನೂ ಮಾಡೋದು ಹೇಗೆ, ಇದು ಇಷ್ಟು ಬೇಸಿಕ್ ನಮಗೆ ಡಾಕ್ಯುಮೆಂಟ್ ನೋಡಿದ ಮೇಲೆ ಇಲ್ಲ ಇವರು ಯಾವ ಪರ್ಮಿಷನ್ ಇಲ್ಲದೆ ಸ್ವಂತಕ್ಕೆ ಬಳಸ್ಕೋತಾ ಇದ್ದಾರೆ ಅಂತ ನಮ್ಗೆ ಗೊತ್ತಾದರೆ 112ಗೆ ಕರೆ ಮಾಡಿ ಪ್ರತಿ ಒಂದು ಕಡೆನೂ, ಬರೀ ಉಡುಪಿದು ಅಂತ ಅಂದ್ಕೊಳ್ಳಿ, ನೀವು ಯಾವುದೇ ನಮ್ದು ಹಳೆ ವಿಡಿಯೋಗಳನ್ನು ನೋಡಿ 112 ಪೊಲೀಸಿಗೆ ಕರೆ ಮಾಡ್ತೀವಿ. ಅಲ್ಲಿ ಕರೆ ಮಾಡಿದ ತಕ್ಷಣ ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ ಏನಿರುತ್ತೆ ಅಲ್ಲಿದ್ದು ಹೊಯ್ಸಳ ಗಾಡಿ ಬರುತ್ತೆ, ಆ ವೆಹಿಕಲ್ ಅವರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ. ಇಲ್ಲಿ ಪೊಲೀಸರು ಹೆಂಗೆ ಶಾಮೀಲಾಗ್ತಾರೆ ಅಂದ್ರೆ, ಇವರು ಮಾಡಬೇಕಾಗಿದೆ ಇದು ಕಾಗ್ನೈಸಬಲ್ ಆಫೆನ್ಸ್. ಈಗ ಬರ್ತೀನಿ, ಸೆಕ್ಷನ್ ವೈಸ್ ಬರ್ತೀನಿ. ನಮಗೆ ನಮ್ಮ ಸಂವಿಧಾನದಲ್ಲಿ ಆರ್ಟಿಕಲ್ 51AI ಕೆಳಗಡೆ ಒಂದು ಜನಸಾಮಾನ್ಯರಿಗೆ ಇದಿದೆ, ಏನಂದ್ರೆ ಸರ್ಕಾರದ ಆಸ್ತಿ ಉಳಿಸುವಂಥದ್ದು ನಮ್ಮ ಅದು ಒಂದು ಡ್ಯೂಟಿ, ಇದು ಏನು ಹೇಳೋದು, ಫಂಡಮೆಂಟಲ್ ಡ್ಯೂಟಿ ಅಷ್ಟೇ, ಅದು ರೈಟ್ ಅಲ್ಲ, ಅದು ಫಂಡಮೆಂಟಲ್ ಡ್ಯೂಟಿ. ಅದೇ ರೀತಿಯಲ್ಲಿ BNSS 33 ಕೆಳಗಡೆ ಒಂದು ಪರ್ಟಿಕ್ಯುಲರ್ ಇದೆ, ಕ್ರಿಮಿನಲ್ ಏನು ಈ ಸರ್ಕಾರಿ ವಾಹನನ ದುರುಪಯೋಗ ಪಡಿಸಿದ್ರೆ ಅವರು BNS 316 sub section 5 ಕೆಳಗಡೆ ಈ 10 ವರ್ಷ ಅಥವಾ ಜೀವಾವಧಿ ಶಿಕ್ಷೆ ಇರುವಂತಹ ಪನಿಷ್ಮೆಂಟ್ ಅಲ್ಲಿ ಕಾಗ್ನೈಸಬಲ್ ಅಫೆನ್ಸ್ ಇದ್ದಾಗ ಜನಸಾಮಾನ್ಯರು BNSS section 33ರ ಕೆಳಗಡೆ ನಾವು ಪೊಲೀಸರಿಗೆ ಇನ್ಫಾರ್ಮ್ ಮಾಡಬೇಕು. ಅದನ್ನ ಪೊಲೀಸರು ಆ ವಾಹನವನ್ನು ಸೀಸ್ ಮಾಡಿ ಅವ್ರ ದಾಖಲೆ ತೋರಿಸಿಲ್ಲ ಅಂದ್ರೆ, ಈಗ ನಮಗೆ ತೋರಿಸದೇ ಇರ್ಬೋದು, ಆದ್ರೆ ಅಲ್ಲಿ ತೋರಿಸ್ಬೋದು. ಅದಕ್ಕೆ ಅವರು ಡಾಕ್ಯುಮೆಂಟ್ಸ್ ಕ್ರಿಯೇಟ್ ಮಾಡಬೇಕು. ಇಂಥ ವಾಹನ ಬಂದಿತ್ತು, ಅವರ ಕೇಸ್ ಡೈರಿ ಅಂತೀವಿ, ಡೈಲಿ ಡೈರಿ ಅಂತೀವಿ, ಅದರಲ್ಲಿ ನಮೂದಿ ಮಾಡಬೇಕು. ಅದಾದಮೇಲೆ ಅವ್ರು ಏನು ಕ್ರಮ ತಗೊಂಡಿದ್ದಾರೆ ಅದು ಮಾಡಬೇಕು. ಇಲ್ಲ ಇರುತ್ತೆ ಏನೂ ಇಲ್ಲ, ದುರ್ಬಳಕೆ ಮಾಡ್ಕೊಂತಾರೆ FIR ಹಾಕ್ಬಿಟ್ಟು ಮುಂದೆ ಕಾನೂನು ಪ್ರಕ್ರಿಯೆ ಮಾಡಬೇಕು. ಅವರು ಕಂಪಲ್ಸರಿ ಮಾಡಬೇಕು. ಆದರೆ ಯಾವ ಪೊಲೀಸರು ಮಾಡ್ತಾ ಇಲ್ಲ, ಯಾಕಂದರೆ ಅವ್ರು ರಕ್ಷಿಸ್ತಾ ಇರೋದು ಅವರ ಅಣ್ಣ ತಮ್ಮಂದರು. ಅಣ್ಣ ತಮ್ಮಂದರು ಯಾರು? ಅದೇ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡುವಂಥವ್ರು. ಈಗ ಇದು ಒಂದು ಹೇಳಿದೆ, ಇನ್ನು 2 ದಿವಸದಲ್ಲಿ ಎಲ್ಲ ಯಾವ್ದ್ಯಾವ್ದು ಗಾಡಿಗಳು ಬಂದಿದೆಯೋ ವಾಪಸ್ ಹೋಗ್ತವೆ. ನಾವು ಟೋಲ್ಗಳಲ್ಲಿ ಹಿಡಿತೀವಿ ಇದನ್ನು. ಯಾವುದು ನಾವು ಎಷ್ಟೇ FIR ಮಾಡಲಿ, ಎಷ್ಟೇ ಭಾಗದಲ್ಲಿ FIR ಮಾಡಿ, KRS ಅವರು ಇದನ್ನು ನಿಲ್ಲಿಸಲ್ಲ. ಅದೇ ರೀತಿಯಲ್ಲಿ ಜನವರಿ 1, ಈಗ 31ಕ್ಕೆ ಸೆಲೆಬ್ರೇಷನ್, ಕ್ರಿಸ್ಮಸ್ಸು ಎಲ್ಲ ಆದಮೇಲೆ ನ್ಯೂ ಇಯರ್ ಸೆಲೆಬ್ರೇಷನ್ ಅಂತ 31ಕ್ಕೆ ಮಾಡ್ತಾರೆ. ಎಲ್ಲ ಕುಡ್ಕೊಂಡು ಅಥವಾ ಫ್ಯಾಮಿಲಿ ಜೊತೆ ಹೋದವರು ದೇವಸ್ಥಾನಗಳಿಗೆ ಅಲ್ಲಿ ಇಲ್ಲಿ ಅಂತ. ಈಗ ನನ್ಗೆ ಗೊತ್ತಿದೆ, ನಿನ್ನೆ ಬಂದಿದ್ದು ವೆಹಿಕಲ್ಗಳು ಪ್ರಾಯಶಃ ಇವತ್ತು ನಾವು ಹೋದರೆ ಎಲ್ಲಿ ಧರ್ಮಸ್ಥಳಕ್ಕೆ ಹೋದ್ರೆ ಅಲ್ಲಿ ಸಿಗುತ್ತೆ ಆ ವೆಹಿಕಲ್, ಕುಕ್ಕೆ ಸುಬ್ರಹ್ಮಣ್ಯ ಹೋದ್ರೆ ಅಲ್ಲಿ ಸಿಗುತ್ತೆ, ಉಡುಪಿ ಹೋದರೆ ಅಲ್ಲಿ ಸಿಗುತ್ತೆ, 4-5 ದೇವಸ್ಥಾನಗಳಿಗೂ. ನೆಕ್ಸ್ಟ್ ಹೊರನಾಡು ಹೋಗಿ ಕಳಸ ಹೋಗ್ಬಿಟ್ಟು ಪ್ರಾಯಶಃ ಬೆಂಗಳೂರಿಗೆ ಹೋಗ್ತಾರೆ ಅಥವಾ ಬೇಲೂರಿಗೂ ಹೋಗ್ಬೋದು, ಗೊತ್ತಿಲ್ಲ. ನಾವು ಇಂಥ ಜಾಗದಲ್ಲಿ ಈ ವಾಹನಗಳನ್ನು ಟ್ರ್ಯಾಕ್ ಮಾಡ್ಬೋದು. ಆದರೆ ನಿಮ್ಗೆ ಅವಕಾಶ ಕೊಡ್ತಾ ಇದ್ದೀವಿ, ಯಾರ್ಯಾರು ಬಂದಿದ್ದೀರಾ ದಯವಿಟ್ಟು ನೀವು ವಾಪಸ್ ಹೋಗಿ, ವಾಪಸ್ ಹೋಗ್ಬಿಟ್ಟು ನಮ್ಮ ಕೈಯಲ್ಲಿ 2 ದಿವಸ ಆದಮೇಲೆ ತಗಲಾಕೋಬೇಡಿ. ಅದೇ ರೀತಿಯಲ್ಲಿ ಜನವರಿ 1 ನೀವು ಯಾರ್ಯಾರು ಬಂದಿದ್ದೀರಾ, ಯಾರ್ಯಾರು ಬಂದಿಲ್ವಾ, ಬಂದವರಿಗೆ ಆಲ್ರೆಡಿ ಹೇಳಾಯ್ತು, ಯಾರ್ಯಾರು ಬಂದಿಲ್ವಾ ಈ ದುಸ್ಸಾಹಸಕ್ಕೆ ಕೈ ಹಾಕಬೇಡಿ. ನಮಗೆ ಮಿನಿಸ್ಟರ್ ಪರಿಚಯ ಇದ್ದಾರೆ, ನನಗೆ ಸರ್ಕಾರ ಇದೆ, ನನಗೆ ಪೊಲೀಸರು ಇದೆ ಅಂತ KRS ಅವರು FIR ಆದ್ರೂ ಜಗೋರಲ್ಲ. ಆಫ್ಟರ್ ಆಲ್ ಏನು ಮಾಡ್ತೀರಾ, ಒಂದು FIR ಹಾಕ್ತೀರಾ ಅಷ್ಟೇ ತಾನೇ. ಅಂಥದ್ದು ಸಾವಿರಾರು ನಾವು ಹಾಕಿಸ್ಕೊಂಡಿದ್ದೀವಿ ಇವಾಗಲೇ. ಹಾಗಾಗಿ ಪೊಲೀಸರಿಗೂ ಹೇಳ್ತಾ ಇದ್ದೀವಿ, ಯಾರಾದರೂ ನಮ್ಮ KRS ಅವರು ಈ 3 ವಿಚಾರದಲ್ಲಿ ನಿಮಗೆ ವಾಹನ ಹ್ಯಾಂಡ್ ಓವರ್ ಮಾಡಿದ್ರೆ, ನಿನ್ನೆ ಭರತೇಶ್ ಅವರು ಅಕ್ಷಮ್ಯ ಮಾಡಿದ್ದಾರೆ, ಇದನ್ನು ನಾವು ಯಾರಿಗೆ ಹೈಯರ್ ಆಫೀಸರಿಗೆ ಕೊಡಬೇಕಾ ಅದನ್ನು ಇವಾಗ ಮಾಡಿ ಇದ್ರ ಬಗ್ಗೆನೂ ತನಿಖೆ ಮಾಡ್ತೀವಿ. ಯಾಕಂದರೆ ಆ ಕಾರಲ್ಲಿ ಕ್ಯಾಶ್ ಇತ್ತು ಅನ್ನೋದು, ಕ್ಯಾಶ್ ಯಾರಿಗೆ ಸೇರಿರೋದು, ಒಬ್ಬ MLAಗೆ ಅಥವಾ ಒಂದಾದರೆ MLA ಕಳಿಸಿರೋದು ಅಥವಾ MLAಗೆ ತಲುಪಬೇಕಾಗಿರೋದು. ನಾನು ಹೆಸರು ಹೇಳಕ್ಕೆ ಇಷ್ಟಪಡೋದಿಲ್ಲ, ನಮ್ಗೆ ಬಂದಿರೋ ಮಾಹಿತಿ ಪ್ರಕಾರ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಪೊಲೀಸರು ನಿನ್ನೆ ಆ ವಾಹನ ಸೀಸ್ ಮಾಡ್ತಾ ಇದ್ರೆ ಇಷ್ಟು ದೊಡ್ಡ ಪ್ರಕರಣನ ಅವರು ಭೇದಿಸ್ಬೋದಿತ್ತು, ಆದರೆ ಮಾಡಿಲ್ಲ. ಯಾಕೆ ಮಾಡಿಲ್ಲ ಗೊತ್ತಿಲ್ಲ. ಪ್ರಾಯಶಃ ಯಾರಿಗ ಹಣ ಹೋಗ್ಬೇಕಿತ್ತ ಅವರಿಂದನೇ ಕಾಲ್ ಬಂದಿರ್ಬೋದು, ಅಥವಾ ಹೈಯರ್ ಆಫೀಸರು ಬೇಡ ಅಂದಿರ್ಬೋದು, ಅಥವಾ ಇವರೇ ನಿಗ್ಲೆಕ್ಟ್ ಮಾಡಿರ್ಬೋದು, ಏನು ಈ ಥರ ಇದು ಏನು ದೊಡ್ಡ ವಿಚಾರ, ಇದು ಸರ್ಕಾರಿ ವಾಹನ ತಾನೇ ಬಿಟ್ಬಿಡೋಣ ಅಂತ. ಅಲ್ಲ, ನೀವು ಅತಿ ದೊಡ್ಡ ಅಕ್ಷಮ್ಯ ಮಾಡಿದ್ದೀರಾ, ತಪ್ಪು ಮಾಡಿದ್ದೀರಾ, ಅದು ನೀವು ಮುಂದಕ್ಕೆ ಮಾಡಬೇಡಿ, ಬೇರೆ ಪೊಲೀಸರು ಮಾಡಬೇಡಿ ಅಂತ ಹೇಳ್ತಾ 1ನೇ ತಾರೀಕು ಯಾರ್ಯಾರು ಅಂದರೆ ಈಗ ಯಾರ್ಯಾರು ಹೊರಟಿಲ್ವಾ, 1ನೇ ತಾರೀಕು ಅಥವಾ 31ಕ್ಕೆ ಹೊರಟು ನಾನು ಹೇಗಾದರೂ ಜಯಿಸ್ತೀನಿ ಅಂತ ದಯವಿಟ್ಟು ಇದು ಮಾಡಬೇಡಿ. ಟೋಲ್ಗಳಲ್ಲಿ ನಿಮ್ಮ ಗಾಡಿಗಳನ್ನು ಸಾಧಾರಣ ಒಂದು 40, 30, 40 ಕಡೆ ಟೋಲ್ಗಳಿದೆ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ, ಎಷ್ಟು ಸಾಧ್ಯ ಇದೆಯಾ. ಲಾಸ್ಟ್ ಟೈಮ್ ನಾವು 19 ಮಾಡಿದ್ರಿಂದ ನಮಗೇನು ದೊಡ್ಡ ವಿಚಾರ ಅಲ್ಲ, ಎಲ್ಲ ಜಿಲ್ಲೆಗಳ ತಂಡ ಇದೆ. ಹಾಗಾಗಿ ನಾವು ಅವರಿಗೆ ಡೈರೆಕ್ಷನ್ ಕೊಟ್ಟರೆ ಅಲ್ಲಿ ಹತ್ತಿರ ಇರೋ ಟೋಲ್ಗಳು ಏನಿದೆ ಅಲ್ಲಿ ನಾವು ಇದನ್ನು ಆರ್ಗನೈಸ್ ಮಾಡೋದು ಏನು ದೊಡ್ಡ ವಿಚಾರ ಅಲ್ಲ. ನಾವೆಲ್ಲ ಪ್ರಿಕಾಷನ್ಸ್ ತಗೊಂಡೇ ಮಾಡ್ತೀವಿ. ನಾವು ರಾಜ್ಯ ಸಮಿತಿಯವರು ಅವರಿಗೆ ಬೆಂಬಲ ಕೊಟ್ಬಿಟ್ಟೆ ಇದನ್ನು ಮಾಡ್ತೀವಿ. ಹಾಗಾಗಿ ಅಧಿಕಾರಿಗಳು ಜ್ಞಾಪಕ ಇಟ್ಕೊಳ್ಳಿ, ಅದೇ ರೀತಿಯಲ್ಲಿ ಪೊಲೀಸರು ನಿಮ್ಮ ಜವಾಬ್ದಾರಿಯನ್ನು ದಯವಿಟ್ಟು ಇದು ಮಾಡ್ಕೊಳ್ಳಿ. ನಾವು ಮಾಡಿದ್ದೇ ಇದು, ನೀವು ಬರೀ ಯಾರಿಗೋ ಬಕೆಟ್ ಹಿಡಿಯೋ ಕೆಲಸ ಮಾಡಬೇಡಿ ಪೊಲೀಸರೇ. ಜನಸಾಮಾನ್ಯರಿಗೆ ನೀವು ರಕ್ಷಣೆ ಕೊಡುವಂಥದ್ದು ಮತ್ತು ನ್ಯಾಯ ಕೊಡಿಸುವಂಥದ್ದು ಫಸ್ಟ್ ಮಾಡಿ. ನ್ಯಾಯ ನ್ಯಾಯಾಲಯ ಕೊಡುತ್ತೆ ಗೊತ್ತು ನನಗೆ, ಆದರೆ ನೀವು ಇಲ್ಲಿ FIR ಹಾಕಬೇಕಾದ್ರೆ ಹಾಕಬೇಕಾ ಬೇಡವಾ, ಡೈಲ್ಯೂಟ್ ಮಾಡೋದು ಹೆಂಗೆ, ಯಾವ ಸೆಕ್ಷನ್ಸ್ ಅನ್ನು ತೆಗಿಬೇಕು, ಯಾವ್ದು ಹಾಕಬೇಕು, ಎಲ್ಲ ನೀವೇ ಡಿಸೈಡ್ ಮಾಡ್ತೀರಾ. ಕೊನೆಗೆ ಚಾರ್ಜ್ ಶೀಟ್ ಹಾಕಬೇಕಾದ್ರೆ ಚಾರ್ಜ್ ಶೀಟ್ ಹಾಕಬೇಕಾ ಬೇಡವಾ, ಬಿ ರಿಪೋರ್ಟ್ ಹಾಕಬೇಕಾ, ಸಿ ರಿಪೋರ್ಟ್ ಹಾಕಬೇಕಾ, ಎಲ್ಲ ನಿಮ್ಮ ಕೈಯಲ್ಲಿದೆ. ಅದನ್ನು ಎಷ್ಟು ದುರ್ಬಳಕೆ ಮಾಡ್ಕೋಬೇಕಾ ಅಷ್ಟು ಮಾಡ್ಕೋತಾ ಇದ್ದೀರಾ. ಇದನ್ನು ದಯವಿಟ್ಟು ಮಾಡಬೇಡಿ ಅಂತ ಹೇಳ್ತಾ ಈ ಲೈವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.